ಹಾಯ್ ಹಲೋ ನಮಸ್ಕಾರ friends, welcome back to my channel. ಬರ್ರಿ ನಾನಿವತ್ತು ಸಿಂಪಲ್ಲಾಗಿ ಕಡಿಮೆ ಇಂಗ್ರೀಡಿಯೆಂಟ್ಸ್ ಬಳಸ್ಕೊಂಡು ಯಾವ ರೀತಿ ಮೆಂತ್ಯ ಬಾತ್ ಅಥವಾ ಮೆಂತ್ಯ ರೈಸ್ ಮಾಡೋದು ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.
ಮೆಂತ್ಯ ಬಾತ್ ಮಾಡೋಕ್ಕೆ ಮೊದಲನೇದಾಗಿ ಮೆಂತ್ಯ ಪಲ್ಯ ಇರಬೇಕು. ಮೆಂತ್ಯ ಪಲ್ಯನ ಚೆನ್ನಾಗಿ ಸೋಸಿ ತೊಳೆದಿಟ್ಕೋಬೇಕು. ಅದಾದಮೇಲೆ 2 ಉಳ್ಳಾಗಡ್ಡಿ, 1 ಟೊಮೆಟೊ ಮತ್ತು ಹಸಿಮೆಣ್ಸಿನ್ಕಾಯಿ 4 ತೊಗೊಂಡಿನಿ. ಮತ್ತು ಕರಿಬೇವು, ಕೊತ್ತಂಬರಿ, ಇಲ್ಲಿ ಕಡಲೆಬೇಳೆ, ಉದ್ದಿನಬೇಳೆ ಸ್ವಲ್ಪ ಸ್ವಲ್ಪ ತೊಗೊಂಡಿನಿ. ಮತ್ತು ಎಣ್ಣೆ, ರುಚಿಗೆ ತಕ್ಕಷ್ಟು ಉಪ್ಪು, ಮತ್ತು ಇಲ್ಲಿ ಒಂದು 4 ಕರಿಮೆಣಸು ತೊಗೊಂಡಿನಿ. ಮತ್ತು ಇದು ಚಕ್ಕೆ, ಲವಂಗ, ಪಲಾವ್ ಎಲೆ, ಹಾಗೆ ಒಂದು 4 ಬೆಳ್ಳುಳ್ಳಿ ತೊಗೊಂಡಿನಿ. ಸಿಂಪಲ್ ಅಂದರೆ ಸಿಂಪಲ್ ಆಗಿ ಮಾಡ್ಬೋದು ನೋಡಿರಿ ಈ ಮೆಂತ್ಯ ಬಾತ್. ಇಲ್ಲಿ ಒಂದು ಗ್ಲಾಸ್ ಅಕ್ಕಿನ ಚೆನ್ನಾಗಿ ತೊಳೆದು ಸ್ವಲ್ಪ ಹೊತ್ತು ನೆನೆ ಇಟ್ಟಿದ್ದೀನಿ. ಅದಾದಮೇಲೆ ನೀರು ಸೋಸಿದ್ದೀನಿ ನಾನು. ನೋಡಿರಿ ನೆಂದವು ಇವು ಅಕ್ಕಿ. ಈಗ ಗ್ಯಾಸನ್ನು ಆನ್ ಮಾಡಿ ಒಂದೆರಡು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ನೋಡಿರಿ ಎಣ್ಣೆ ಕಾದದ. ಇವಾಗ ನಾನು ಕಡಲೆಬೇಳೆ, ಉದ್ದಿನಬೇಳೆ ಹಾಕ್ಕೊತೀನಿ. ಹಾಗೆ ಈ ಚಕ್ಕೆ ಮತ್ತು ಪಲಾವ್ ಎಲೆ, ಹಾಗೆ ನಾನೇನು ಮೆಣಸು ಸ್ವಲ್ಪ ಇದು ಮಾಡೀನಿ. ಹಾಗೆ ಇದು ಲವಂಗ, ಇದನ್ನು ಕೂಡ ಹಾಕ್ಕೊತೀನಿ. ಅದಾದಮೇಲೆ ಬೆಳ್ಳುಳ್ಳಿ. ಇವಾಗ ಉಳ್ಳಾಗಡ್ಡೆ ಹಾಕ್ಕೊಂಡ್ಬಿಡ್ತೀನಿ. ಕೆಂಪಗಾಗಿದಾವೆ ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ, ಹಾಗೆ ಕರಿಬೇವು, ಮೆಣಸು. ಈಗ ಟೊಮೆಟೊ, ಹಂಗೆ ನಾವು ಮೆಂತ್ಯ ಪಲ್ಯನ ಹಾಕ್ಕೊಂಡ್ಬಿಡ್ಬೇಕು. ಇವಾಗಲೇ ಸ್ವಲ್ಪ ಉಳ್ಳಾಗಡ್ಡಿ, ಟೊಮೆಟೊ ಸ್ವಲ್ಪ ಫ್ರೈ ಆದಮೇಲೆ ನೀವು ಬೇಕಂದರೆ ಕ್ಯಾರೆಟ್, ಬೀನ್ಸ್ ಕೂಡ ಹಾಕೋಬೋದು. ನಾನು ಹಾಕಲ್ಲ, ಹಾಕಿಲ್ಲ. ನೋಡಿರಿ ಹೆಂಗೆ ಕರ್ಗೋಯ್ತು ಮೆಂತ್ಯ ಪಲ್ಯ.
ಇದಕ್ಕೆ ನಾನೀಗ ಸ್ವಲ್ಪ ಈ ಸಾಂಬಾರು ಪೌಡ್ರ್ ಹಾಕ್ತೀನಿ. ಬೇಕಂದರೆ ಹಾಕ್ಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಈಗ ತೊಳೆದಿಟ್ಟು ಇಟ್ಟಿರ್ತೀವಲ್ಲ, ಅವು ಅಕ್ಕಿ ಹಾಕ್ಕೊಂಡು ಮತ್ತು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈಗ ರುಚಿಗೆ ತಕ್ಕಷ್ಟು ಉಪ್ಪು, ಇದು ಕೊತ್ತಂಬರಿ ದಳ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತೀನಿ. ಸ್ವಲ್ಪ ಈ ಥರ ಅಕ್ಕಿ ಜಲ್ದಿ ನೀರು ಹಾಕ್ಬಾರ್ದು, ಸ್ವಲ್ಪ ಈ ಥರ ಫ್ರೈ ಮಾಡೋದ್ರಿಂದ ಉದುದ್ರಾಗಿ ಆಗುತ್ತರ ರೈಸ್. ಈಗ ನಾನು ನೀರು ಹಾಕ್ತೀನಿ. ಒಂದು ಗ್ಲಾಸ್ ಅಕ್ಕಿಗೆ 2 ಗ್ಲಾಸ್ ನೀರು. ಇವಾಗ ಇನ್ನೊಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಿ. ಈಗ ಕೊತ್ತಂಬರಿ ಹಾಕ್ತೀನಿ. ನೀವು ಬೇಕಂದರೆ ಲಾಸ್ಟಿಗೆ ಹಾಕ್ಕೋಬೋದು, ನಾನು ಹೀಗೆ ಹಾಕ್ತೀನಿ, ಅದರ ಫ್ಲೇವರ್ ಚೆನ್ನಾಗಿ ಬರ್ತದೆ ಅಂತೇಳಿ. ಒಂದ್ಸಲ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿ. ಈಗ ನಾನು ಇದಕ್ಕೆ ಗ್ಯಾಸ್ ಹಾಕಿ ಮುಚ್ಚಿಬಿಡ್ತೀನಿ. 2 ವಿಸಿಲ್ ಕೂಗಿಸ್ಬೇಕು.
ಇಲ್ಲಿ ಕುಕ್ಕರ್ನ ನಾನು 2 ವಿಸಿಲ್ ಕೂಗಿಸ್ಕೊಂಡು ಅದಾದಮೇಲೆ ಫುಲ್ ಏರ್ ಹೋಗೋ ತನಕ ಬಿಟ್ಟು ಅದಾದಮೇಲೆ ನೋಡಿರಿ ಓಪನ್ ಮಾಡ್ತಾಯಿದ್ದೀನಿ. ನೋಡಿರಿ ಎಷ್ಟು ಮಸ್ತ್ ಅಂದ್ರೆ ಮಸ್ತ್ ಕಾಣಕತ್ತದ. ಟೇಸ್ಟು ಕೂಡ ಹಂಗೆ ಮಸ್ತ್ ಇರ್ತದೆ ನೋಡಿರಿ. ಇಲ್ಲಿ ಎಲ್ಲನೂ ಮಿಕ್ಸ್ ಆಗ್ಯದ. ಕುಕ್ಕರಲ್ಲಿ ಮಾಡಿದ್ರೆ ಪಲ್ಯ ಎಲ್ಲ ತೇಲಿರ್ತದೆ, ಆದರೆ ಇದು ಚೆನ್ನಾಗಿ ಮಿಕ್ಸ್ ಆಗ್ಯದ ನೋಡಿರಿ. ಟೇಸ್ಟ್ ಅಂತೂ ಮಸ್ತ್ ಅಂದ್ರೆ ಮಸ್ತ್ ಇರ್ತದೆ. ಇದ್ರ ಜೊತೆಗೆ ನಿಂಬೆಹಣ್ಣು ಇದ್ರಂತೂ ಇನ್ನೊಂದು ಟೇಸ್ಟ್ ಬರ್ತದೆ. ಇಲ್ಲಿ ನೋಡ್ರಿ, ಎಷ್ಟು ಉದುರುದ್ರಾಗಿ ಮಸ್ತ್ ಅಂದ್ರೆ ಮಸ್ತ್ ಆಗ್ಯದ. ಆರಾಮ್ 10 ನಿಮಿಷದಾಗ ಆಗ್ತದೆ ನೋಡ್ರಿ. ನೀವು ಕೂಡ ಮನೆಯಲ್ಲಿ ಮಾಡಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮೂಲಕ ತಿಳಿಸ್ರಿ. ನೋಡಿರಿ, ಫೈನಲಿ ಮೆಂತ್ಯ ರೈಸ್ ಅಥವಾ ಮೆಂತ್ಯ ಬಾತ್ ರೆಡಿ ಆಯಿತು. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ ಪ್ಲೀಸ್. ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆದಷ್ಟು ವಿಡಿಯೋನ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿರಿ. ಹಾಗೆ ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.